ಒಂದು ಈ ವೇದಿಕೆಯಿಂದ ಡಿಮಾಂಡ್ ಏನಿದೆ, ನಾಗರಹೊಳೆ ಎತ್ತಂಗಡಿಯಾದಂತ ನಮ್ಮ ಆದಿವಾಸಿಗಳು ಏನಿದ್ದಾರೆ, ಜೇನುಕುರುಬ, ಬೆಟ್ಟಕುರುಬ, ಯರವ ಆ ಸಮುದಾಯವೇ ಜಾಸ್ತಿ ಇದೆ ಅಲ್ಲಿ. ಅವರ ಪುನರ್ವಸತಿಗೋಸ್ಕರ ಏನು ಮುಜಫರ್ ಅಸಾದಿ ವರದಿಯಲ್ಲಿ ಬಂದಂತ ಶಿಫಾರಸುಗಳೇನಿದೆ ಅದರ ತಕ್ಷಣ ಅನುಷ್ಠಾನ ಮಾಡಬೇಕು ಅನ್ನುವಂಥದ್ದು. ತದನಂತರ ಇನ್ನು ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ, ಈ 1950ರಲ್ಲಿ ರಿಸರ್ವೇಶನ್ ಅನ್ನ ಕೊಡುವಂತ ಸಂದರ್ಭದಲ್ಲಿ ಶೆಡ್ಯೂಲ್ ಮಾಡೋದು ಅಂದ್ರೆ ಯಾವ್ಯಾವ ಸಮುದಾಯಕ್ಕೆ ಎಷ್ಟೆಷ್ಟು, ಯಾವ ಸಮುದಾಯವನ್ನ ST list ಅಲ್ಲಿ ತರಬೇಕು ಮತ್ತೆ ಎಷ್ಟು ಪರ್ಸೆಂಟೇಜ್ ಮೀಸಲಾತಿ ಕೊಡಬೇಕು ಅಂತ ಏನು ಗೆಜೆಟ್ ಹೊರಡಿಸ್ತಾರೆ ಕೇಂದ್ರ ಸರ್ಕಾರದವರು. ಅದರಲ್ಲಿ ಬರೀ 6 ಸಮುದಾಯಗಳು ಮಾತ್ರ ST ಪಟ್ಟಿಗೆ ಶೆಡ್ಯೂಲ್ ಮಾಡಿದ್ದಾರೆ. ಆಗ ಮೈಸೂರು ರಾಜ್ಯ ಅನ್ನುವಂಥ ಒಂದು ಗೆಜೆಟ್ ಅದರ ಕೆಳಗೆ ಅಸಲರು, ಜೇನುಕುರುಬ, ಸೋಲಿಗರು ಮತ್ತೆ ಇರುಳಿಗರು, ಈ ತರ 6 ಜೇನು ಕೊರಗ, ಈ ತರ 6 ಸಮುದಾಯಗಳನ್ನ ಮಾತ್ರ ST ಕ್ಯಾಟಗರಿನಲ್ಲಿ ಶೆಡ್ಯೂಲ್ ಮಾಡ್ತಾರೆ. ಅವಾಗ ನಿಗದಿ ಮಾಡಿದದ್ದು 3%. ಆ ತದನಂತರದ ವರ್ಷಗಳಲ್ಲಿ ST list ನಲ್ಲಿ ಅನೇಕ ಸಮುದಾಯಗಳು ಟ್ಯಾಗ್ ಆಗ್ತಾ ಬರ್ತಾ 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 ಇವತ್ತು 50 ಸಮುದಾಯ ಇದೆ, 42 ಲಕ್ಷ ಜನಸಂಖ್ಯೆ ಆಗಿದೆ. ಆದ್ರೆ ರಿಸರ್ವೇಶನ್ ಮಾತ್ರ 3% ಅಲ್ಲೇ ಇದೆ. ಆದ್ರೆ ಇತ್ತೀಚೆಗೆ ಸರ್ಕಾರ ಒಂದು ಸಮಿತಿ ಮಾಡ್ತು, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಹೆಚ್ಚಳ ಮಾಡಬೇಕು ಅಂತ. ಹೆಚ್ಚಳ ಆಗಿ ಸರ್ಕಾರ ಒಪ್ಪಿಗೆ ಮಾಡಿ, ಸುಪ್ರೀಂ ಕೋರ್ಟ್ ಒಪ್ಪಿಗೆ ಮಾಡಿ, ಆದ್ರೂ ಹೆಚ್ಚಳದ ಸಂದರ್ಭ ಬಂದಾಗ ಒಳ ಮೀಸಲಾತಿ ವಿಚಾರ ಏನು ಮೇಡಮ್ ಅವರು ಹೇಳಿದ್ರು, ಅದರಲ್ಲಿ SC ಸಮುದಾಯದಲ್ಲಿ ಒಳ ಮೀಸಲಾತಿ ಕೂಗು ಹೆಚ್ಚು ಬರ್ತಾ ಇದೆ. ಆದ್ರೆ ಆದಿವಾಸಿ ಏನು ST ಸಮುದಾಯದೊಳಗಡೆ ಒಳ ಮೀಸಲಾತಿ ಕೊಡ್ಬೇಕನ್ನುವಂತ ವಿಚಾರ ಗೌಣವಾಗಿದೆ. ಇದು ಯಾಕೆ ಅಂತ ಅರ್ಥ ಆಯ್ತಾ ಇಲ್ಲ. ಸರ್ಕಾರದವ್ರಿಗೆ ಹೋಗಿ ಮನವಿ ಕೊಟ್ರೆ, ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಅವ್ರಿಗೆ ಚರ್ಚೆ ಮಾಡಿದ್ರೆ, ಸುಪ್ರೀಂ ಕೋರ್ಟ್ ನಿರ್ದೇಶನ ಇರೋದು SC ಸಮುದಾಯಕ್ಕೆ ಮಾತ್ರ ಒಳ ಮೀಸಲಾತಿ ಇಂಟರ್ನಲ್ ರಿಸರ್ವೇಶನ್ ಅನ್ನ ಮಾಡಿ ಅಂತ, ಆದ್ರೆ ST ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಬಟ್ ಇದು ಎಷ್ಟು ಮಟ್ಟಿಗೆ ನಮ್ಗೆ ಅರ್ಥ ಆಯ್ತಾ ಇಲ್ಲ ಏನು ಅಂತ. ಈ ರಿಪೋರ್ಟ್ ಅಲ್ಲಿ ಹೇಳುತ್ತೆ ಹೆಚ್ಚು ಮಾಡಬೇಕು, ಸುಪ್ರೀಂ ಕೋರ್ಟು ರಾಜ್ಯಕ್ಕೆ ಬಿಟ್ಟು ವಿಚಾರ ಅಂತ ಹೇಳುತ್ತೆ. ಆದ್ರೆ ಈ ಒಂದು ವಿಚಾರದಲ್ಲಿ ಯಾಕೆ ಮೌನ? ಹಾಗಾಗಿ ನಾನಿಲ್ಲಿ ಕೇಳುವಂತದ್ದಿಷ್ಟೇ, ಈಗ ಕರ್ನಾಟಕ ರಾಜ್ಯದಲ್ಲಿ ಜನಸಂಖ್ಯೆಯ ಆದಿವಾಸಿಗಳಲ್ಲಿ ಯಾರೊಬ್ಬರು ಕೂಡ MLA ಆಗಿಲ್ಲ ಇದುವರೆಗೆ. ಕೊಡಗಿನಲ್ಲಿ ಒಬ್ರು AK Subbaiah ಅನ್ನುವಂಥವ್ರು ಬಿಟ್ರೆ ಇನ್ಯಾರು ಕೂಡ ನಿಜವಾದ ಆದಿವಾಸಿಗಳಿಗೆ MLA ಸ್ಥಾನ ಇತ್ಯಾದಿ ರಾಜಕೀಯ ಪ್ರಾತಿನಿಧ್ಯಗಳು ಸಿಕ್ಕಿಲ್ಲ. ಸೊ ಹಾಗಾಗಿ ನನ್ನ ಒಂದು ಈ ಒಂದು ವೇದಿಕೆಯಿಂದ ಡಿಮಾಂಡ್ ಏನಿದೆ ಅಂತಂದ್ರೆ, ಇಂಟರ್ ರಿಸರ್ವೇಶನ್ ಬೇಕು. ಮತ್ತೆ ನೀವು ಇನ್ನೂ ಒಂದು ಹೆಜ್ಜೆ ಮುಂದೋದ್ರೆ ಸರ್ಕಾರ ಮನಸ್ಸು ಮಾಡಿದ್ರೆ ಮಾಡಬಹುದು. ಏನಂತಂದ್ರೆ, ಸಂವಿಧಾನದ ಏನು 10ನೇ ಭಾಗ 244ನೇ ಪರಿಚ್ಛೇದ ಇದೆ. ಆ 244ನೇ ಪರಿಚ್ಛೇದ ಏನ್ ಹೇಳುತ್ತೆ, ಆದಿವಾಸಿ ಪ್ರದೇಶ ಅಥವಾ ಬುಡಕಟ್ಟು ಪ್ರದೇಶ ಅನ್ನುವಂಥದ್ದನ್ನ ಹೇಳುತ್ತೆ. ಅದರಲ್ಲಿ ಪ್ರಾವಿಷನ್ ಏನಿದೆ ಅಂದ್ರೆ, ಆದಿವಾಸಿ ಪ್ರದೇಶದಲ್ಲಿ ಬರ್ತಕ್ಕಂಥ ಆಡಳಿತ, ಉಸ್ತುವಾರಿ, ಅಭಿವೃದ್ಧಿ, ಸಂಪನ್ಮೂಲಗಳ ಸಂರಕ್ಷಣೆ ಅದನ್ನೆಲ್ಲ ಮಾಡ್ಕೊಳ್ಳಿಕ್ಕೆ ಸ್ಥಳೀಯ ಆಡಳಿತವನ್ನ ಕಲ್ಪಿಸುವಂತ ವ್ಯವಸ್ಥೆ ಇದೆ. ಅದರಲ್ಲಿ 1989ರಲ್ಲಿ ಅಸ್ಸಾಂನ ಗುಡ್ಡಗಾಡು ಪ್ರದೇಶದಲ್ಲಿ ಇರ್ತಕ್ಕಂಥ ಜನರಿಗೆ ಒಂದು ಪ್ರಾವಿಷನ್ ಕಲ್ಪಿಸ್ಕೊಡ್ತಾರೆ. 244 ಅದಕ್ಕೆ ಎ ಅನ್ನುವಂಥದ್ದನ್ನ ಆಡ್ ಮಾಡಿ. ಅಲ್ಲಿ ಜನಸಂಖ್ಯೆ 50% ಭಾಗಕ್ಕಿಂತ ಜಾಸ್ತಿ ಇದೆ. ಈ ಒಂದು ಪ್ರಾವಿಷನ್ ಅಡಿಯಲ್ಲಿ ಅಲ್ಲಿ ಒಂದು ಸ್ವಾಯತ್ತ ಮಂಡಳಿಗಳು, ಸ್ವಾಯತ್ತ, ಅದು ಡಿಪು ಅನ್ನುವಂಥ ಒಂದು ಜಿಲ್ಲೆನಲ್ಲಿ ಅದು ಟ್ರೈಬಲ್ ಡಿಸ್ಟ್ರಿಕ್ಟ್ ಆಗಿದೆ. ಸೊ ಆರನೇ ಶೆಡ್ಯೂಲು ನಮ್ಮ ಭಾರತದ ಈಶಾನ್ಯ ರಾಜ್ಯಗಳಲ್ಲಿ ನಾಲ್ಕು ರಾಜ್ಯಗಳಿದೆ. ಅದೇ ರೀತಿ ಐದನೇ ಶೆಡ್ಯೂಲ್ ಅಂತ ಇದೆ, 244/1. 244/1 ಪರಿಚ್ಛೇದದಡಿ ಐದನೇ ಶೆಡ್ಯೂಲ್ ಅಂತ ಬರ್ತದೆ. ಭಾರತ ದೇಶದಲ್ಲಿ 10 ರಾಜ್ಯಗಳಲ್ಲಿ ಐದನೇ ಶೆಡ್ಯೂಲ್ ಇದೆ. ಆ ಐದನೇ ಶೆಡ್ಯೂಲ್ ಅಂತಂದ್ರೆ ಬುಡಕಟ್ಟು ಪ್ರದೇಶ ಅನ್ನುವಂಥದ್ದನ್ನ ಡಿಕ್ಲೇರ್ ಮಾಡಬೇಕು ಜನಸಂಖ್ಯೆಯ ಸಾಂದ್ರತೆಯ ಆಧಾರದ ಮೇಲೆ, ಮತ್ತೆ ನಮ್ಮ ಹಿಂದುಳಿದು ಇರುವಿಕೆ ಮತ್ತೆ ಬೇರೆ ಎಲ್ಲ ಅಂಶಗಳನ್ನ ಇಟ್ಕೊಂಡು ಶೆಡ್ಯೂಲ್ ಏರಿಯಾ ಅಂತ ಘೋಷಣೆ ಮಾಡಬೇಕು. ಘೋಷಣೆ ಮಾಡಾದ್ಮೇಲೆ 73rd amendment ಏನಿದೆ ಪಂಚಾಯತ್ ರಾಜು, ಅದಕ್ಕೆ 96ರಲ್ಲಿ ಒಂದು ತಿದ್ದುಪಡಿ ತಂದಿದ್ದಾರೆ. ಏನು ಪಂಚಾಯತ್ ರಾಜು ಇದೆ, ಅದು extension to the schedule area ಅಂತ ಹೇಳಿ, ಏನು ಗ್ರಾಮ ಸಭೆಗಳು, ಗ್ರಾಮ ಪಂಚಾಯತು, ಅಭಿವೃದ್ಧಿ, ಸ್ಥಳೀಯ ಆಡಳಿತಕ್ಕೆ ಅವಕಾಶ ಕಲ್ಪಿಸುವಂತ ಪೇಸಾ ಅನ್ನುವಂತ ಆಕ್ಟ್ ಅನ್ನ ಜಾರಿಗೆ ತಂದಿದ್ದಾರೆ. ಅದು ಶೆಡ್ಯೂಲ್ ಏರಿಯಾ ಡಿಕ್ಲೇರ್ ಆಗಿರುವ ಕಡೆ ಆ ಪೇಸಾ ಕಾನೂನು ಬರುತ್ತೆ, ಗ್ರಾಮ ಸಭೆಗಳು ಬರುತ್ತೆ, ಗ್ರಾಮ ಪಂಚಾಯತ್ ಬರುತ್ತೆ, ಮತ್ತೆ ನಮ್ಮದೇ ಆದಂತ ಒಂದು ಆಡಳಿತ ವ್ಯವಸ್ಥೆ ಬರುತ್ತೆ. ಸಂಪನ್ಮೂಲಗಳು ಸಂರಕ್ಷಣೆ ಮಾಡ್ಕೋಬಹುದು, ಅಭಿವೃದ್ಧಿ ಕಾರ್ಯಗಳನ್ನ ನಾವೇ ಯೋಜಿಸಬಹುದು, ನಾವೇ ನಿರ್ವಹಣೆ ಮಾಡಬಹುದು. ಸೊ ಆ ತರದ ಒಂದು ವ್ಯವಸ್ಥೆ ಅಂದ್ರೆ ಪ್ರಜಾಪ್ರಭುತ್ವದ ಸಂವಿಧಾನದ ಅಡಿಯಲ್ಲಿ ನಮ್ಮತನ ಇಟ್ಕೊಂಡು, ನಮ್ಮ ಸಂಸ್ಕೃತಿ ಇಟ್ಕೊಂಡು ನಾವು ಸಂಪೂರ್ಣ ಅಭಿವೃದ್ಧಿ ಒಂದು ಅವಕಾಶಗಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಲ್ಪಿಸಿಕೊಟ್ಟಿರ್ತಕ್ಕಂಥದ್ದು. ಇದು ದಕ್ಷಿಣ ಭಾರತದಲ್ಲಿ ಆಗಿಲ್ಲ. ವಿಶೇಷವಾಗಿ ಆಂಧ್ರ ಬಿಟ್ಟು ಇನ್ನು ಕೇರಳ, ತಮಿಳುನಾಡು, ಕರ್ನಾಟಕದಲ್ಲಿ ಈ ಒಂದು ಪ್ರಾವಿಷನ್ ಅನ್ನ ಲಾಗು ಮಾಡಕ್ ಹೋಗಿಲ್ಲ. ಆದ್ರಿಂದ ನನ್ನ ಒಂದು ಡಿಮಾಂಡ್ ಏನಿದೆ, ಈ ಆದಿವಾಸಿಗಳ ರಕ್ಷಣೆ, ಅಭಿವೃದ್ಧಿ ದೃಷ್ಟಿಯಿಂದ ಏನು ಅವಕಾಶ ಇದೆ ಸಂವಿಧಾನದ ಅಡಿಯಲ್ಲಿ, ಶೆಡ್ಯೂಲ್ ಏರಿಯಾ ಅನ್ನುವಂಥದ್ದನ್ನ ನೀವು ಡಿಕ್ಲೇರ್ ಮಾಡಿ, ಅಲ್ಲಿ ಪೇಸಾ ಕಾನೂನು ತನ್ನಿ. ಅವಾಗ ನಮ್ಮ ಅಭಿವೃದ್ಧಿಗೆ ಒಂದು ಸದಾವಕಾಶ ಸಿಗ್ತದೆ, ರಾಜಕೀಯವಾಗಿ ನಾವು ಭಾಗವಹಿಸಬಹುದು. ಈಗ ಚುನಾವಣೆ ಅಂತಂದಾಗ ಸಾಕಷ್ಟು ಸಮಸ್ಯೆಗಳಿದೆ, ನಾವು ಭಾಗವಹಿಸೋದಕ್ಕಾಗೋದಿಲ್ಲ, ನಿಂತರು ಗೆಲ್ಲೋದಕ್ಕಾಗೋದಿಲ್ಲ. ಇವತ್ತಿನ ಆಧುನಿಕ ವ್ಯವಸ್ಥೆನಲ್ಲಿ ಚುನಾವಣೆಗಳಂತೂ ನಮಗೆ ಭಯ ಹುಟ್ಟಿಸ್ತಾ ಇವೆ. ಸೊ ಆ ದೃಷ್ಟಿಯಿಂದ ನಮ್ಮನ್ನ ನಾವು ಆಳ್ಕೊಳ್ಳುವಂತ ಒಂದು ವ್ಯವಸ್ಥೆ ಏನಿದೆ ಸರ್ಕಾರದ ಜೊತೆಗೆ ಸಂವಿಧಾನದ ಅಡಿಯಲ್ಲಿ ಅಂತ ಒಂದು ಅವಕಾಶ ಇದೆ, ಅದನ್ನ ನೀವು ಲಾಗು ಮಾಡಿ ಅನ್ನುವಂಥದ್ದು. ಮತ್ತೆ ಇನ್ನೂ ತುಂಬಾ ವಿಚಾರಗಳನ್ನ ನಾನು ಶೇರ್ ಮಾಡ್ಕೊಳ್ಳೋಕೆ, ಯಾಕಂತಂದ್ರೆ ಇದು ಮಾತನಾಡಿ ಹೋಗುವಂಥದ್ದಲ್ಲ. ನಮ್ಮ ನಿರಂತರ 30 ವರ್ಷಗಳ ಒಂದು ನಿರಂತರ ಪ್ರಯತ್ನದಲ್ಲಿ ನಾವು ಒಂದಷ್ಟು ಕಂಡುಕೊಂಡ ಮಾರ್ಗಗಳು ಮತ್ತೆ ಸಮಸ್ಯೆಗಳು, ಅದಕ್ಕೆ ಪರಿಹಾರೋಪಾಯಗಳನ್ನ ನಾವು ಸರ್ಕಾರಗಳು ಹೇಳ್ತಾ ಬರ್ತಾ ಇದೀವಿ, ಜನಪ್ರತಿನಿಧಿಗಳಿಗೆ ಹೇಳ್ತಾ ಬರ್ತಾ ಇದೀವಿ, ಒತ್ತಾಯ ಮಾಡ್ತಾ ಬರ್ತಾ ಇದೀವಿ. ನಾವು ಗ್ರಾಮ ಮಟ್ಟದಿಂದ ಸಂಘಟನೆಯಾಗಿ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ ಮತ್ತು ರಾಷ್ಟ್ರ ಮಟ್ಟದವರೆಗೂ ಕೂಡ ನಾವು ಇವತ್ತು ಸಂಘಟನೆ ಜಾಲವನ್ನು ಆದಿವಾಸಿಗಳು ನಾವು ಕಟ್ಕೊಂಡಿದೀವಿ. National coordination committee ಇದೆ, ಅದರಲ್ಲಿ ಮೆಂಬರ್ ಆಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ನಮ್ಮಲ್ಲಿರ್ತಕ್ಕಂಥ ನವೀನ್ ಸದಾ ಆಗ್ಬೋದು, ನಮ್ಮ ಮರಿಯಪ್ಪ ಅವರು, ಮಾಧವಿಯವರಾಗ್ಬೋದು, ಆಕ್ಟಿವ್ ಆಗಿ ನಮ್ಮ ನಮ್ಮ ಸಂಘಟನೆಯಲ್ಲಿ ಕೆಲಸ ಮಾಡ್ತಾ ಇದೀವಿ. ಒಂದು ಅವಕಾಶ ಈ ಒಂದು ವೇದಿಕೆಯಿಂದ ಸಿಕ್ಕಿದೆ ಅಂದ್ರೆ ಇತರ ಸಮಾಜದ ಸಂಘಟನೆ ಒಟ್ಟಿಗೂ ಕೂಡ ನಾವು ಸೇರ್ಕೋಬೇಕು, ಬೆಸ್ಕೋಬೇಕು. ನಮ್ಮ ಒಂದು ಹೋರಾಟಕ್ಕೆ ನಿಮ್ಮ ಸಹಾಯ ಬೇಕು, ನಿಮ್ಮ ಹೋರಾಟಕ್ಕೆ ನಮ್ಮ ಸಹಾಯ ಬೇಕು. ಹಾಗಾಗಿ ನಾವೆಲ್ಲ ಒಟ್ಟಾಗಿ ಹೋದಾಗ ಒಂದು ಸಾಧನೆಯನ್ನ ನಾವು ಮಾಡ್ಬೋದು ಅಂತ ಹೇಳ್ತಾ ಒಂದು ಆಶಾಭಾವನೆ ಹೊಂದಿ, ಇನ್ನು ಶಿಕ್ಷಣ, ಆರೋಗ್ಯ, ಇನ್ನು ಬೇರೆ ಬೇರೆ ವಿಚಾರಗಳಲ್ಲಿ ಅನೇಕ ಅರಣ್ಯ ರೋದನಗಳನ್ನು ಅನುಭವಿಸ್ತಾ ಇದ್ದೀವಿ. ಅದನ್ನ ಹೇಳೋಕೆ ಇನ್ನೊಂದು ಅವಕಾಶ ಸಿಕ್ಕಿದ್ರೆ ಖಂಡಿತ ನಮಗಿಂತ ಹಿರಿಯರು ಆಗಿರ್ತಕ್ಕಂಥ ಮುಖಂಡರುಗಳು ಬಂದು ಹಂಚ್ಕೊಳ್ತಾರೆ. ಇದು ಭಾಷಣ ಅಲ್ಲ, ನಮ್ಮ ನೋವು, ನಮ್ಮ ನೋವಿನ ಅನುಭವದ ಮಾತುಗಳನ್ನ ತಮ್ಮಲ್ಲಿ ಹಂಚ್ಕೊಳ್ಳಿಕ್ಕೆ ನಾನು ಪ್ರಯತ್ನ ಪಟ್ಟಿದ್ದೀನಿ. ಹಾಗಾಗಿ ತಾವೆಲ್ಲರೂ ಈ ಒಂದು ನಮ್ಮ ಆದಿವಾಸಿಗಳ ಹೋರಾಟಕ್ಕೆ ಕೈ ಜೋಡಿಸಿ, ಸಹಕರಿಸಿ, ಆದಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಸರ್ಕಾರದಿಂದ ನಾವು ಮಾಡಿಸುವಂತ ಪ್ರಯತ್ನವನ್ನ ಮಾಡೋಣ. ಈಗ ಕರ್ನಾಟಕ ಸರ್ಕಾರದವರು ಆದಿವಾಸಿಗಳ ಬಗ್ಗೆ ಒಂದಷ್ಟು ಎಲ್ಲೋ ಮಮತೆ ಪ್ರೀತಿ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅದು ಇತ್ತೀಚೆಗೆ ಕಂಡು ಬರ್ತಾ ಇದೆ. ಯಾಕಂದ್ರೆ ನಾವು ಸರ್ಕಾರಕ್ಕೆ ಹೋಗಿದ್ದೀವಿ, ಮನವಿ ಕೊಟ್ಟಿದ್ದೀವಿ, ಮಾತಾಡಿದ್ದೀವಿ. ಆದ್ರೆ ಅದು ಹೆಚ್ಚಿನ ಪ್ರಮಾಣದಲ್ಲಿ ಆಗ್ಬೇಕು. ಆದ್ರೆ ಕೊನೆಯಲ್ಲಿ ಒಂದು ಮಾತು ಹೇಳ್ತಾ, ಈ ಗ್ಯಾರಂಟಿಗಳ ವಿಚಾರ ಈಗ ಸರ್ಕಾರ ಮಾಡಿದೆ. ಅದು ಬಡವರಿಗೆ ಬೇಕಾದಂತ ಒಂದು ಅನುಕೂಲಗಳನ್ನ ಮಾಡ್ಕೊಡ್ತಾ ಇದ್ದಾರೆ. ಆದ್ರೆ ಆದಿವಾಸಿಗಳ ವಿಚಾರ ಬಂದಾಗ ಇದು 50-50. ಯಾಕಂದ್ರೆ ನಮ್ಗೆ ಜ್ಯೋತಿ, ಭಾಗ್ಯ ಜ್ಯೋತಿ ಸಿಗ್ಬೇಕಾದ್ರೆ ಅಥವಾ ವಿದ್ಯುತ್ ಸಿಗ್ಬೇಕಾದ್ರೆ ಕರೆಂಟ್ ಇರಬೇಕು. ಎಷ್ಟೋ ಆಡಿಗಳಿಗೆ ಕರೆಂಟ್ ಇಲ್ಲ, ವಿದ್ಯುತ್ ಎಲ್ಲಿ ಸಿಗ್ತದೆ? ಸರ್ಕಾರಿ ಬಸ್ಗಳೇ ಬರಲ್ಲ, ನಡ್ಕೊ ಬರ್ಬೇಕು, ಪ್ರೈವೇಟ್ ಅಲ್ಲಿ ಬರ್ಬೇಕು. ಸರ್ಕಾರಿ KSRTC Aadhaar ಕಾರ್ಡ್ದು ಉಚಿತ ಪ್ರಯಾಣ ಎಲ್ಲಿ ಸಿಗ್ತದೆ? ಹಾಗಾಗಿ ಎಷ್ಟೋ ಜನಕ್ಕೆ ಅಕೌಂಟ್ ದಾಖಲಾತಿಗಳ ಸಮಸ್ಯೆ ಇದೆ. ಸೊ ಇದನ್ನ ಸರ್ಕಾರ ಮನಸ್ಪಟ್ಟು ಯೋಚನೆ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳನ್ನ ಕಳಿಸಿ ಆಳಿಗಳಿಗೆ ಅದನ್ನೆಲ್ಲ ಮಾಡಿ ಅದು ಸೌಕರ್ಯಗಳನ್ನ ಒದಗಿಸ್ಕೊಡೋ ನಿಟ್ಟಿನಲ್ಲಿ ಮಾಡಲಿ. ಸೊ ಅದಕ್ಕಾಗಿ ನಾವು ಇದರಿಂದ ಒಂದು ಬೇಡಿಕೆ ಇಡೋಣ, ಒಂದು ಒತ್ತಾಯ ಮಾಡಿಸೋಣ ಅಂತ ಹೇಳ್ತಾ, ಸಾಕಷ್ಟು ವಿಚಾರವನ್ನು ತಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಜನಶಕ್ತಿ ಕರ್ನಾಟಕ, ಅದರಲ್ಲೂ ಗೌರಿ ಮೇಡಮ್ ಅವರು, ನೂರ್ ಸರ್, ಮತ್ತೆ ನಮ್ಮ ಮಲ್ಲಿಗೆ ಮೇಡಮ್ ಅವರು ಸಂಪರ್ಕ ಮಾಡಿ ಈ ತರ ಒಂದು ಕಾರ್ಯಕ್ರಮ ಇದೆ, ನೀವು ಬರ್ಬೇಕಂತ ಹೇಳಿ ಒಂದು ನಿರ್ದೇಶನ ಕೊಟ್ಟಿದ್ರು. ಹಾಗಾಗಿ ನಾವು ಒಂದು ತಂಡವಾಗಿ ಬಂದು ಭಾಗವಹಿಸಿದೀವಿ. ಇನ್ನು ಮುಂದಿನ ದಿನದಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಹೋರಾಟ ಮಾಡೋಣ ಅಂತ ಹೇಳ್ತಾ ತಮಗೆಲ್ಲ ಧನ್ಯವಾದ ಹೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.